ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಶರೀಫ್ ಕೊಟ್ಟಾರಕರ ಒಂದು ಅನುಭವದಿಂದ ಬರೆದಿದ್ದಾರೆ. ಮಧ್ಯಸ್ಥಿಕೆಗಾಗಿ ನನ್ನ ಪರಿಗಣನೆಯಲ್ಲಿರುವ 5 ಪ್ರಕರಣಗಳಲ್ಲಿ ಮುಖ್ಯ ಪಾತ್ರವು ಮೊಬೈಲ್ ಫೋನ್ ಆಗಿದೆ. ಈ 5 ಪ್ರಕರಣಗಳಲ್ಲಿ ಒಂದು ವಿಭಿನ್ನವಾಗಿರುವುದರಿಂದ ಅದನ್ನು ನಾನು ಇಲ್ಲಿ ತಿಳಿಸುತ್ತೇನೆ. 35 ವರ್ಷ ವಯಸ್ಸಿನ ಕಾಣಲು ತೊಂದರೆಯಿಲ್ಲದ ಆರೋಗ್ಯವಂತನಾದ ಗಂಡನೊಬ್ಬ ತನ್ನ ಮನೆಯಿಂದ 5 ಕಿಲೋಮೀಟರ್ ದೂರದಲ್ಲಿ ಒಳ್ಳೆಯ ರೀತಿಯಲ್ಲಿ ಕಿರಾಣಿ ಸಗಟು ವ್ಯಾಪಾರ ನಡೆಸುತ್ತಾನೆ. ಬೆಳಿಗ್ಗೆ 7 ಗಂಟೆಗೆ ಮನೆಯಿಂದ ಹೊರಟರೆ ರಾತ್ರಿ 11 ಗಂಟೆಗೆ ಮರಳುತ್ತಾನೆ. ಇಬ್ಬರು ಮಕ್ಕಳ ತಾಯಿಯೂ ಯುವತಿಯೂ ಆದ ಭಾರ್ಯ ಗಂಡನ ಮನೆಯಲ್ಲಿ ವಾಸಿಸುತ್ತಾಳೆ. ಗಂಡನ ತಂದೆ ತಾಯಿಯೂ ಆ ಮನೆಯಲ್ಲಿದ್ದಾರೆ. ನನ್ನ ಮುಂದೆ ಬಂದ ಕುಟುಂಬದ ಸದಸ್ಯರಲ್ಲಿ ಗಂಡನ ತಾಯಿಯಾದ ಅತ್ತೆಯು ನನಗೆ ತಿಳಿಸಿದ ಕೆಲವು ವಿಷಯಗಳನ್ನು ಕೆಳಗೆ ಸೇರಿಸುತ್ತೇನೆ. ಕೊಂಚ ಜಗಳಗಂಟಿತನ ಮತ್ತು ಹಠವಿದ್ದರೂ ಆಕೆಗೆ ಬೇರೆ ಯಾವ ಕೆಡುಕು ಇರಲಿಲ್ಲ. 8 ಮತ್ತು 5 ವರ್ಷ ವಯಸ್ಸಿನ ಮಕ್ಕಳನ್ನು ಶಾಲೆಗೆ ಕಳುಹಿಸಿದ ನಂತರ ಅಡುಗೆ ಮನೆಯಲ್ಲಿ ಅತ್ತೆಯನ್ನು ಮರಿಮಗಳು ಸಹಾಯ ಮಾಡುತ್ತಿದ್ದಳು. ಕೈಗೆ ತಟ್ಟುವ ಎಲ್ಲಾ ವಸ್ತುಗಳು ಆ ಮನೆಯಲ್ಲಿದ್ದವು. Washing machine, fridge, gas stove, electric stove ಮುಂತಾದ ಕೆಲಸವನ್ನು ಸುಲಭಗೊಳಿಸುವ ಎಲ್ಲಾ ವಸ್ತುಗಳು ಆ ಮನೆಯಲ್ಲಿದ್ದವು. ಆದ್ದರಿಂದ ದೇಹವನ್ನು ಚಲಿಸಿ ಯಾವ ಕೆಲಸವನ್ನೂ ಮಾಡಬೇಕಾಗಿರಲಿಲ್ಲ. ಮಧ್ಯಾಹ್ನದ ಮೊದಲು ಮನೆ ಕೆಲಸಗಳು ಮುಗಿಯುತ್ತಿದ್ದವು. ಆದ್ದರಿಂದ ವಿಶ್ರಾಂತಿಯ ಸಮಯ ಹೆಚ್ಚಾಗಿತ್ತು. ಟಿವಿಯಲ್ಲಿ ಸೀರಿಯಲ್ ಮತ್ತು ಸಿನಿಮಾಗಳನ್ನು ನೋಡುತ್ತಾ ಭಾರ್ಯ ವಿಶ್ರಾಂತಿಯ ಸಮಯವನ್ನು ಕಳೆಯುತ್ತಿದ್ದಳು. ಇತ್ತೀಚೆಗೆ ಮರಿಮಗಳು ಹೆಚ್ಚು ಸಮಯವನ್ನು ಫೋನ್ನಲ್ಲಿ ಕಳೆಯುತ್ತಿದ್ದಾಳೆ ಎಂದು ಅತ್ತೆಗೆ ಅನುಮಾನ ಉಂಟಾಯಿತು. ಆಕೆ ಫೋನ್ನೊಂದಿಗೆ ಕೊಂಚಿಕೊಂಗುತ್ತಿದ್ದಳು. ಫೋನ್ ರಿಂಗ್ ಆದರೆ ಬೇರೆ ಯಾರಾದರೂ ತೆಗೆದುಕೊಳ್ಳುವ ಮೊದಲು ಆಕೆ ಓಡಿ ಹೋಗಿ ಎತ್ತುತ್ತಿದ್ದಳು. ಯಾರೆಂದು ಕೇಳಿದರೆ, ನಿಮ್ಮ ಮಗನ ಹೊರತು ಬೇರೆ ಯಾರು ನನ್ನನ್ನು ಕರೆಯಲು ಎಂದು ಹೇಳುತ್ತಿದ್ದಳು. ಆದರೆ ಕೆಲವು ದಿನಗಳ ಹಿಂದೆವರೆಗೂ ಮಗ ಕರೆದಾಗ ಆಕೆ ಇಷ್ಟು ಭಾವುಕವಾಗಿ ಮಾತನಾಡುತ್ತಿರುವುದನ್ನು ಅತ್ತೆ ಕಂಡಿರಲಿಲ್ಲ. ಇದಲ್ಲದೆ ಕಿರಾಣಿ ವ್ಯಾಪಾರಿಯಾದ ಮಗನಿಗೆ ಇಷ್ಟು ದೀರ್ಘ ಸಮಯ ಫೋನ್ನಲ್ಲಿ ಮಾತನಾಡಲು ಸಮಯವೂ ಸಿಗುತ್ತಿರಲಿಲ್ಲ. ಅತ್ತೆಗೆ ಒಟ್ಟಾರೆಯಾಗಿ ಅನುಮಾನವಾಯಿತು. ಆದರೂ ಎಲ್ಲ ಸಂಶಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದಾಗ ಆಕಾಶದಲ್ಲಿ ಕುಳಿತಿರುವ ದೊಡ್ಡ ಕಾರಣವರು ಒಂದು ಸಣ್ಣ ಕೆಲಸವನ್ನು ಮಾಡಿದರು. ಮಗನ ಫೋನ್ ಬರುತ್ತಿದ್ದಂತೆ ಮರಿಮಗಳು ಫೋನ್ ತೆಗೆದುಕೊಂಡು ಮಲಗುವ ಕೋಣೆಗೆ ಓಡಿ ಹೋಗುವುದನ್ನು, ಆ ಕೋಣೆಯಿಂದ ಕೊಂಚಿಕೊಂಗುವ ಶಬ್ದವನ್ನು ಅತ್ತೆ ಗಮನಿಸುತ್ತಿದ್ದಾಗಲೇ ಮುಂಭಾಗದ ಹಾಲ್ನಲ್ಲಿ ಇರಿಸಲಾಗಿದ್ದ ಲ್ಯಾಂಡ್ ಫೋನ್ನಲ್ಲಿ ಬೆಲ್ ಮೊಳಗಿತು. ಹತ್ತಿರದ ಸೋಫಾದಲ್ಲಿ ಮಧ್ಯಾಹ್ನದ ನಿದ್ದೆಯಲ್ಲಿದ್ದ ಮಾವ ಎಚ್ಚರಗೊಂಡು ಅತ್ತೆಯನ್ನು ಫೋನ್ ತೆಗೆಯಲು ಕೇಳಿದರು. ಮರಿಮಗಳ ಫೋನ್ ಸಂಭಾಷಣೆಯನ್ನು ಹೊರಗಿನಿಂದ ಆನಂದಿಸುತ್ತಿದ್ದ ಅತ್ತೆ ತಕ್ಷಣ ಲ್ಯಾಂಡ್ ಫೋನ್ ತೆಗೆದರು.
ಹಲೋ, ಯಾರು ಎಂದು ಗೊತ್ತಿಲ್ಲದಂತೆ ಕೇಳಿದರು. ಉತ್ತರ ಕೇಳಿ ದಿಗ್ಭ್ರಮೆಗೊಂಡರು. ಇದು ನಾನು, ಅಮ್ಮನ ಸ್ವಂತ ಮಗ ಎಂದು ಫೋನ್ನಲ್ಲಿ ಧ್ವನಿ ಬಂತು. ಮಗ ಒಂದು ಕ್ಷಣ, ನಾನೀಗ ಬರುತ್ತೇನೆ ಎಂದು ಹೇಳಿ ಅತ್ತೆ ಮರಿಮಗಳ ಮಲಗುವ ಕೋಣೆಯ ಕಡೆಗೆ ನಡೆದರು. ಅಲ್ಲಿ ಫೋನ್ನಲ್ಲಿ ಭಾವುಕವಾದ ಸಂಭಾಷಣೆ ಇನ್ನೂ ನಡೆಯುತ್ತಿತ್ತು. ಒಂದೇ ಸಮಯದಲ್ಲಿ ಮಗ ಎರಡು ಫೋನ್ಗಳಲ್ಲಿ ಮಾತನಾಡುವನೇ? ಅದು ಸಾಧ್ಯವಿಲ್ಲ. ಅತ್ತೆ ಒಬ್ಬನೇ ಮಗನನ್ನು ಹೆತ್ತಿದ್ದಾಳೆ, ಇನ್ನೆರಡು ಹೆಣ್ಣು ಮಕ್ಕಳು. ಲ್ಯಾಂಡ್ಫೋನ್ನಲ್ಲಿ ಮಾತನಾಡಿದ್ದು ತನ್ನ ಸ್ವಂತ ಮಗನೊಂದಿಗೆ ಎಂದು ಅತ್ತೆಗೆ ಖಾತ್ರಿಯಿತ್ತು. ಹಾಗಾದರೆ ಒಳಗೆ ಯಾರೊಂದಿಗೆ ಮರಿಮಗಳು ಮಾತನಾಡುತ್ತಿದ್ದಾಳೆ, ಕಳ್ಳಿ ಎಂದು ಅತ್ತೆ ಮನಸ್ಸಿನಲ್ಲಿ ಹೇಳಿಕೊಂಡರು. ಕಿತಾಪತಿಯಿಂದ ಲ್ಯಾಂಡ್ಫೋನ್ನಲ್ಲಿ ಮಗನನ್ನು ಮತ್ತೆ ಕರೆದರು. ಸಂಕ್ಷಿಪ್ತವಾಗಿ ವಿಷಯವನ್ನು ಅವನಿಗೆ ವಿವರಿಸಿದರು. ಆ ಕಡೆಯಿಂದ ಮಗ ಮೌನವಾದ. ಅತ್ತೆಗೆ ಚಿಂತೆಯಾಯಿತು. ಅವರು ಹೇಳಿದರು, ಇದನ್ನು ಬಿಟ್ಟು ಬೇರೆ ಕೆಡುಕನ್ನು ನಾನು ಇದುವರೆಗೆ ಕಂಡಿಲ್ಲ. ನೀನು ಇಂದು ಬಂದಾಗ ಆಕೆಯ ವಿಷಯವನ್ನು ಶಾಂತವಾಗಿ ಕೇಳಿ ತಿಳಿ. ಮಗ ಫೋನ್ ಕಟ್ ಮಾಡಿದ. ಅತ್ತೆ ತಿರುಗಿ ಒಳಗಿನ ಕೋಣೆಗೆ ಬಂದರು. ಅಲ್ಲಿ ನಡೆಯುತ್ತಿದ್ದ ಸಂಭಾಷಣೆಯನ್ನು ತಗ್ಗಿತು ಎಂದು ಹೇಳಿ ಕೊನೆಗೊಳಿಸುವುದನ್ನು ಕೇಳಿದರು. ಮೂಪ್ಪರ ಕಾಲ್ ಬರುತ್ತಿದೆ, ನಾನೊಮ್ಮೆ ಕಟ್ ಮಾಡ್ತೀನಿ ಪೊನ್ನೆ, ಆಮೇಲೆ ಕರೆಯುತ್ತೇನೆ. ಅವನಿಗೆ ಸಂಶಯವಿದೆ ಅಂತ ಭಾವಿಸಿದೆ ಎಂದಾಕೆ. ಹಾಗಾದರೆ ಮಗ ಈಗ ಕರೆಯುತ್ತಿದ್ದಾನೆ, ಇಷ್ಟು ಹೊತ್ತು ಯಾರೊಂದಿಗೆ ಮಾತನಾಡುತ್ತಿದ್ದಳು? ಅದು ನನ್ನ ಮನೆಯ ಹತ್ತಿರದ ವಲಿಯುಮ್ಮನ ಮಗಳು, ಸತ್ಯವಾಗಿಯೂ. ನನ್ನ ಮಾತನ್ನು ನೀವು ನಂಬುತ್ತಿಲ್ಲವೇ? ಛೇ, ನೀವು ಏನು ಈ ಮಾತಾಡುತ್ತಿದ್ದೀರಿ? ನಾನು ಆ ರೀತಿಯವಳಲ್ಲ, ನಾನು ಎರಡು ಮಕ್ಕಳ ತಾಯಿಯಲ್ಲವೇ? ಓಹ್, ಬೈಗುತ್ತಿದ್ದಾನೆ ಎಂದು ಫೋನ್ ಕಟ್ ಮಾಡಿದಳು. ಇಷ್ಟು ಮಾತ್ರವೇ ಅತ್ತೆ ಕೇಳಿದ ಮಾತುಗಳು. ಮರಿಮಗಳು ಭಯದಿಂದ ಹೊರಗೆ ಬಂದಳು. ಅತ್ತೆ ಒಮ್ಮೆ ಆಕೆಯನ್ನು ನೋಡಿದರು. ಅತ್ತೆ ತಲೆ ತಿರುಗಿಸಿದಾಗ ಮಗಳು ಆತಂಕದಿಂದ ಕೇಳಿದಳು, ಹಿಂದೆ ಯಾರ ಕಾಲಾಗಿತ್ತು? ಅತ್ತೆ ಉತ್ತರಿಸಿದರು, ಲ್ಯಾಂಡ್ ಫೋನ್ಗೆ ಬಂದಿದ್ದು, ಅದು ವಲಿಯುಮ್ಮನ ಮಗಳ ಫೋನ್. ವಿಶೇಷವನ್ನು ಕೇಳಲು ಕರೆದಿದ್ದಳು. ಅವರ ಉತ್ತರದಲ್ಲಿ ಯಾವ ಕೊರತೆಯೂ ಇರಲಿಲ್ಲ. ಕೆಲವೇ ಗಂಟೆಗಳಲ್ಲಿ ಗಂಡ ಮನೆಗೆ ಮರಳಿದ. ಭಾರ್ಯ ಮತ್ತು ಗಂಡನ ನಡುವೆ ವಾಗ್ವಾದ ನಡೆಯಿತು. ಭಾರ್ಯ ಗಂಡನನ್ನು ಸಂಶಯರೋಗಿ ಎಂದು ಕರೆದು ಅತ್ತೆಯನ್ನು ಕೆಟ್ಟದಾಗಿ ಮಾತನಾಡಿದಳು. ಗಂಡನಿಂದ ಭಾರ್ಯೆಗೆ ಒಂದು ಹೊಡೆತ ಬಿತ್ತು. ಅತ್ತೆ ಆಗ ಕೇವಲ ತಮಾಷೆಗೆ ವಲಿಯುಮ್ಮನ ಮಗಳಿಗೆ ಆರೋಗ್ಯವಾಗಿದೆಯೇ ಎಂದು ಕೇಳಿದರು. ಗಂಡ ಭಾರ್ಯನಿಂದ ಫೋನ್ನು ಬಲವಂತವಾಗಿ ಕಿತ್ತುಕೊಂಡು ನೋಡಿದಾಗ ಆಕೆ ಕರೆದ ಎಲ್ಲಾ ಕಾಲ್ಗಳನ್ನು ಡಿಲೀಟ್ ಮಾಡಿರುವುದು ಕಂಡಿತು. ಕೋಪದಿಂದ ಗಂಡ ಭಾರ್ಯನ ಮೊಬೈಲ್ನು ನೆಲಕ್ಕೆ ಎಸೆದು ಒಡೆದು ತನ್ನ ಶತ್ರುವನ್ನು ತುಳಿಯುವಂತೆ ಫೋನ್ನ ತುಂಡುಗಳನ್ನು ತುಳಿದು ಹಾಳು ಮಾಡಿದ. ದಿನಗಳು ಕಳೆದಂತೆ ಗಂಡ ಮನೆಯಲ್ಲಿ ಆಕಸ್ಮಿಕ ತಪಾಸಣೆಗೆ ಬರಲು ಶುರು ಮಾಡಿದ. ಅತ್ತೆ ಮರಿಮಗಳನ್ನು ಕಣ್ಗಾವಲಿನಲ್ಲಿ ಇಟ್ಟರು. ಯಾವಾಗಲೂ ಎಚ್ಚರಿಕೆಯಿಂದ ಇದ್ದರು. ಮನೆಯ ವಾತಾವರಣ ಗಂಭೀರವಾಯಿತು. ಮಾವನೊಬ್ಬನೇ ಏನನ್ನೂ ಮುಟ್ಟದೆ ದೈವಿಕ ಚಿಂತನೆಯಲ್ಲಿ ಜೀವನ ನಡೆಸುತ್ತಿದ್ದ.
ಈ ಮಧ್ಯೆ ಭಾರ್ಯನ ಕುಟುಂಬದವರನ್ನು ಕರೆಸಿ ಗಂಡ ವಿಷಯವನ್ನು ಕೇಳಿದ. ಭಾರ್ಯನ ತಂದೆ ಮತ್ತು ಸಹೋದರರು ಯುವತಿಯನ್ನು ಚೆನ್ನಾಗಿ ಶಿಕ್ಷಿಸಿದರು. ಮುಂದೆ ಇಂತಹದನ್ನು ಮಾಡಿದರೆ ಕೊಂದು ಕೊರಳಿಗೆ ಕಟ್ಟಿಹಾಕುವೆವು ಎಂದು ಬೆದರಿಸಿ ಯುವತಿಗಾಗಿ ಗಂಡನಿಗೆ ಕ್ಷಮೆಯಾಚಿಸಿದರು. ಇದೆಲ್ಲವೂ ನಡೆದರೂ ಫೋನ್ನಲ್ಲಿ ಯಾರೊಂದಿಗೆ ಮಾತನಾಡಿದ್ದೆ ಎಂದು ಯುವತಿ ಬಹಿರಂಗಪಡಿಸಲಿಲ್ಲ. ಎಲ್ಲವೂ ಕೊಂಚ ಶಾಂತವಾದಾಗ ಜೀವನ ಹಳೆಯ ರೀತಿಯಲ್ಲಿ ಸಾಗಲು ಶುರುವಾಯಿತು. ಆ ಸಮಯದಲ್ಲೇ ಭಾರ್ಯೆಗೆ ಜಠರದ ಕಾಯಿಲೆ ಕಾಣಿಸಿಕೊಂಡಿತು. ಶೌಚಾಲಯದಲ್ಲಿ ದೀರ್ಘಕಾಲ ಕುಳಿತಿರಬೇಕಾಗಿತ್ತು. ಹೊರಗೆ ಬಂದಾಗ ಹೊಟ್ಟೆಯನ್ನು ಹಿಡಿದುಕೊಂಡು ಕೆಲವು ಸಮಯ ಮಲಗಬೇಕಾಗಿತ್ತು. ಕೆಲವು ದಿನಗಳಿಂದ ಇದನ್ನು ಕಂಡಾಗ ಅಸಮಾಧಾನವನ್ನು ಬದಿಗಿಟ್ಟು ಅತ್ತೆ ಮರಿಮಗಳನ್ನು ವೈದ್ಯರ ಬಳಿಗೆ ಕರೆದೊಯ್ಯಲು ಸಿದ್ಧರಾದರು. ಮರಿಮಗಳು, ಪರವಾಗಿಲ್ಲ ಅತ್ತೆ, ಅದು ತಾನಾಗಿಯೇ ಗುಣವಾಗುತ್ತದೆ. ಶೌಚಾಲಯಕ್ಕೆ ಹೋದ ನಂತರ ನೋವು ಇಲ್ಲ ಎಂದು ಧೈರ್ಯ ತುಂಬಿದಳು. ವಿಶ್ವಾಸಿ ಭಾರ್ಯನಿಂದ ಎಂದಿಗೂ ನಿರೀಕ್ಷಿಸದ ಘಟನೆಗಳನ್ನು ಎದುರಿಸಬೇಕಾದ ಗಂಡ ಆ ನಂತರ ಭಾರ್ಯನಿಂದ ಮಾನಸಿಕವಾಗಿ ದೂರವಾದ. ಭಾರ್ಯನನ್ನು ಯಾವಾಗಲೂ ಕಣ್ಗಾವಲಿನಲ್ಲಿಟ್ಟ. ಅವನ ವ್ಯಾಪಾರದ ಕಟ್ಟುನಿಟ್ಟಾದ ಕ್ರಮವಿಲ್ಲದಾಯಿತು. ಬೆಳಿಗ್ಗೆ 7 ಗಂಟೆಗೆ ಹೊರಟು ರಾತ್ರಿ 11 ಗಂಟೆಗೆ ಮರಳುವ ಸಮಯದ ಕೋಷ್ಟಕ ಬದಲಾಯಿತು. ಯಾವಾಗ ಬೇಕಾದರೂ ಮನೆಗೆ ಬಂದು ಹೋಗುತ್ತಿದ್ದ. ಈ ರೀತಿಯ ಕಣ್ಗಾವಲಿನ ಸಮಯದಲ್ಲಿ ಭಾರ್ಯನ ವರ್ತನೆಯಲ್ಲಿ ವಿಶೇಷತೆಯನ್ನು ಗಮನಿಸಿದ. ಶೌಚಾಲಯಕ್ಕೆ ಹೋಗುವುದು ಯಾವಾಗಲೂ ಒಂದು ನಿಗದಿತ ಸಮಯದಲ್ಲಿ, ನಿಖರವಾದ ಸಮಯದಲ್ಲಿ ಬರುವ ಯಾವ ರೋಗ ಇದು? ಅವನ ಸಂಶಯ ಹೆಚ್ಚಾಯಿತು. ಅವನು ಈ ವಿಷಯವನ್ನು ನನಗೆ ತಿಳಿಸಿದ ಸಾರಾಂಶವನ್ನು ಕೆಳಗೆ ತೋರಿಸುತ್ತೇನೆ. ಸಂಶಯ ನಿವಾರಣೆಗಾಗಿ ಒಂದು ದಿನ ಗಂಡ ಶೌಚಾಲಯದ ಎದುರುಗಡೆಯ ಗೋಡೆಯ ಮೇಲಿರುವ ವೆಂಟಿಲೇಟರ್ನ ಗಾಜಿನ ಕಿಟಕಿಯ ಒಂದು ಫಲಕವನ್ನು ಯಾರಿಗೂ ಗೊತ್ತಾಗದಂತೆ ತೆಗೆದಿಟ್ಟ. ಆ ದಿನ ಈ ವಿಷಯ ತಿಳಿಯದೆ ಯಥಾಪ್ರಕಾರ ನಿಗದಿತ ಸಮಯದಲ್ಲಿ ಭಾರ್ಯ ಬಾತ್ರೂಮ್ಗೆ ಹೋಗಿ ಬಾಗಿಲು ಮುಚ್ಚಿದಳು. ತಕ್ಷಣ ಮರೆಯಾಗಿದ್ದ ಗಂಡ ವೆಂಟಿಲೇಟರ್ನ ಗಾಜಿನ ಕಿಟಕಿಯ ಜಾಗದಿಂದ ಒಳಗೆ ಒಡ್ಡಿ ನೋಡಿದ. ಯುರೋಪಿಯನ್ ಕ್ಲೋಸೆಟ್ನ ಮೇಲೆ ಕುಳಿತು ಭಾರ್ಯ ಮೊಬೈಲ್ನಲ್ಲಿ ಯಾರೊಂದಿಗೋ ಮೆಲುವಾಗಿ ಮಾತನಾಡುತ್ತಿದ್ದಳು. ಗಂಡ ಹೀಗೆ ಹೇಳಿದ, ಸಾರ್, 10 ವರ್ಷಗಳಿಂದ ನಾನು ಆಕೆಯನ್ನು ಮದುವೆಯಾಗಿದ್ದೇನೆ. ಇದುವರೆಗೆ ಆಕೆ ನನ್ನೊಂದಿಗೆ ಕೂಡ ಇಂತಹ ಆಡಿಕೊಂಗುವಂತೆ ಮಾತನಾಡಿಲ್ಲ. ಫೋನ್ನಲ್ಲಿ ಮುತ್ತು ಕೊಡುತ್ತಿದ್ದಾಳೆ, ಕಣ್ಣೀರು ಸುರಿಸುತ್ತಿದ್ದಾಳೆ, ನಗುತ್ತಿದ್ದಾಳೆ. ಎಲ್ಲವೂ ಶಬ್ದವಾಗದಂತೆ. ಆ ಕಡೆಯವನಿಗೆ ಕೇಳದಿದ್ದಾಗ ಕೊಂಚ ಜೋರಾಗಿ ಮಾತನಾಡುತ್ತಾಳೆ. ಮಧ್ಯೆ ಬಾಗಿಲನ್ನು ಸೌಮ್ಯವಾಗಿ ತೆರೆದು ಹೊರಗೆ ಯಾರಾದರೂ ಇದ್ದಾರೆಯೇ ಎಂದು ನೋಡುತ್ತಾಳೆ. ಮತ್ತೆ ಬಂದು ಮಾತನಾಡುತ್ತಾಳೆ. ವೆಂಟಿಲೇಟರ್ ವಿಷಯವನ್ನು ಆಕೆ ಯೋಚಿಸಿರಲಿಲ್ಲ. ಆಕೆಯ ಆ ಹೊಟ್ಟೆನೋವು ನನ್ನ ಕಾಲಿನಿಂದ ಕಂಪನ ಕಣ್ಣಿಗೆ ತಟ್ಟಿತು. ಶೌಚಾಲಯದ ಬಾಗಿಲನ್ನು ಒಡ್ಡಿ ಒಡೆದು ಒಳಗೆ ಹೋದೆ. ಮೊಬೈಲ್ನು ಬಲವಂತವಾಗಿ ಕಿತ್ತುಕೊಂಡೆ. ಕೆಲವೇ ಕ್ಷಣಗಳಲ್ಲಿ ಆಕೆ ಆ ಸಂಖ್ಯೆಯನ್ನು ಡಿಲೀಟ್ ಮಾಡಿಬಿಡುತ್ತಾಳೆ. ಕೊಂಚ ಸಮಯದ ನಂತರ ಆಕೆ ಕರೆದ ಸಂಖ್ಯೆಗೆ ನಾನು ಕರೆದೆ. ಆದರೆ ವಿಷಯ ತಿಳಿದ ಕಾರಣ ಅವನು ಕರೆ ಸ್ವೀಕರಿಸಲಿಲ್ಲ. ತಕ್ಷಣ ಆಕೆಯ ಕುಟುಂಬದವರನ್ನು ಕರೆಸಿದೆ. ಭಾರ್ಯನನ್ನು ಕೈಯಾರೆ ಒಪ್ಪಿಸಿದೆ.
ನಮಗೆ ಈ ಪಕ್ಷ ಸಾಧ್ಯವಿಲ್ಲ. ನನ್ನ ಮಕ್ಕಳನ್ನು ನೋಡಿಕೊಂಡು ನಾನು ಬದುಕಿಕೊಳ್ಳುತ್ತೇನೆ. ಇನಿಮೇಲೆ ಆಕೆಯನ್ನು ಸ್ವೀಕರಿಸಬೇಕೆಂದು ಸಾರ್ ಹೇಳಬೇಡಿ ದಯವಿಟ್ಟು. ಭಾರ್ಯ ಆ ಘಟನೆಯನ್ನು ಈ ರೀತಿ ವಿವರಿಸುತ್ತಾಳೆ. ಕೆಲವು ವಾಕ್ಯಗಳನ್ನು ಆಕೆಯ ಶೈಲಿಯಲ್ಲೇ ದಾಖಲಿಸುತ್ತೇನೆ. ನನ್ನನ್ನು ಇವನು ಮೋಸಗೊಳಿಸಿದ ಸಾರ್. ಕೈಯನ್ನು ತಿರುಗಿಸಿ ಕೂದಲನ್ನು ಬಲವಂತವಾಗಿ ಹಿಡಿದೆ. ಮೊದಲ ಮೊಬೈಲ್ನು ಒಡೆದಾಗ ಹತ್ತಿರದ ಅಕ್ಕನಿಂದ ಯಾರಿಗೂ ತಿಳಿಯದಂತೆ ನಾನು ಖರೀದಿಸಿದ ಹೊಸ ಮೊಬೈಲ್ ಫೋನ್ ಇದು. ನನ್ನ ಕೂದಲನ್ನು ಹಿಡಿದು ಮಲಗುವ ಕೋಣೆಗೆ ಕೊಂಡೊಯ್ದು ಬಾಗಿಲನ್ನು ಹೊರಗಿನಿಂದ ಲಾಕ್ ಮಾಡಿ ಇವನು ಹೋದ. ಕೊಂಚ ಸಮಯದ ನಂತರ ಮರಳಿ ಬಂದು ಬಾಗಿಲನ್ನು ತೆರೆದು ಒಳಗೆ ಬಂದ. ಒಳಗಿನಿಂದ ಕೊಂಕಿಯಿಟ್ಟ. ಆಗ ಇವನ ಕೈಯಲ್ಲಿ ಇದ್ದ ಪುಳಿಯ ಕೋಲನ್ನು ಕಂಡೆ ಸಾರ್. ಆ ಕೋಲಿನಿಂದ ನನ್ನ ಕೆಳಗಿನ ಭಾಗವನ್ನು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಹೊಡೆದು ಮೀನು ಸೀಳಿದಂತೆ ಗಾಯಗೊಳಿಸಿದ. ಪುಳಿಯ ಕೋಲು ಹೊಡೆದರೆ ಮುರಿಯುವುದಿಲ್ಲ ಎಂದು ಇವನಿಗೆ ಗೊತ್ತಿತ್ತು. ನಾನು ಆಗ ಕೂಗಾಡುತ್ತಿದ್ದೆ. ಏನೇ ಹೇಳಿದರೂ ಕೊಂಚ ಜಗಳಗಂಟಿತನವಿದ್ದರೂ ಅತ್ತೆ ಆಗ ಬಂದು ಬಾಗಿಲನ್ನು ಒಡೆದು ತೆರೆಸದಿದ್ದರೆ ನನ್ನನ್ನು ಕೊಂದು ಬಿಡುತ್ತಿದ್ದ. ನನ್ನ ಮಕ್ಕಳು ಬಂದು ಕೂಗಾಡಿದರು. ನನ್ನ ಮಕ್ಕಳನ್ನು ಸಂಪೂರ್ಣವಾಗಿ ನನ್ನಿಂದ ದೂರ ಮಾಡಿದ. ಈ ತೊಂದರೆಗೆ ಏಕೆ ಹೋದೆ? ಗಂಡ ಮತ್ತು ಮಕ್ಕಳೊಂದಿಗೆ ಸುಖವಾಗಿ ಬದುಕಿದರೆ ಸಾಕಾಗಿರಲಿಲ್ಲವೇ ಎಂದು ನಾನು ಕೇಳಿದಾಗ ಯುವತಿಯ ಉತ್ತರ ಈ ರೀತಿಯಾಗಿತ್ತು. ನನಗೊಂದು ಮೂರ್ಖತನ ಆಗಿಬಿಟ್ಟಿತು ಸಾರ್. ಮನೆಯಲ್ಲಿ ಬೇಸರವಾದಾಗ ಒಂದು ಮಿಸ್ ಕಾಲ್ ಬಂದಿತು. ಅದನ್ನು ತೆಗೆದುಕೊಂಡದ್ದೇ ಶುರುವಾಯಿತು. ಆ ಧ್ವನಿಯನ್ನು ಕೇಳದೆ ಇರಲಾಗದಂತಾಯಿತು. ನನ್ನ ಧ್ವನಿಯನ್ನು ಕೇಳದಿದ್ದರೆ ಅವನು ಸತ್ತು ಬಿಡುವನೆಂದು ಹೇಳಿದಾಗ ನಾನು ಒಬ್ಬ ಸ್ತ್ರೀಯಲ್ಲವೇ ಸಾರ್ ಆಗಿಬಿಟ್ಟಿತು. ಅವನು ಸಿನಿಮಾ ಕೆಲಸದಲ್ಲಿದ್ದಾನೆಂದು ಹೇಳಿದ. ಇಂತಹ ದೊಡ್ಡ ಜನರೊಂದಿಗೆ ಜೀವನ ನಡೆಸುವಾಗ ನಾವು ಕೊಂಚವಾದರೂ ಅವರಂತೆ ಕಾಣಬೇಕು ಎಂದು ಭಾವಿಸಿದೆ. ಅವನ ಮನೆ ಇರಿಂಗಾಲಕುಡದಲ್ಲಿದೆ ಎಂದು ಹೇಳಿದ. ನೇರವಾಗಿ ಭೇಟಿಯಾಗಿಲ್ಲ. ಒಮ್ಮೆ ಭೇಟಿಯಾಗಬೇಕೆಂದು ಹೇಳಿದ. ಬಸ್ ಸ್ಟ್ಯಾಂಡ್ಗೆ ಬರುವನೆಂದು ಹೇಳಿದ್ದ. ನಾನು ಒಪ್ಪಿಕೊಳ್ಳಲಿಲ್ಲ. ನಮ್ಮವನ ಕಣ್ಣಿಗೆ ಬಿದ್ದರೆ ಜೀವನ ಕಟ್ಟಪಾಡಾಗುತ್ತದೆ ಎಂದು ನನಗೆ ಗೊತ್ತಿತ್ತು. ಬಸ್ ಸ್ಟ್ಯಾಂಡ್ಗೆ ಹೋಗದಿದ್ದಕ್ಕೆ ಕೆಲವು ದಿನ ಮುನಿಸಿಕೊಂಡು ಕರೆಯಲಿಲ್ಲ. ಆಮೇಲೆ ಮುನಿಸು ತೀರಿ ಕರೆದ. ಕೊನೆಗೆ ಇಂತಹದ್ದೇ ಆಯಿತು. ಒಟ್ಟಿನಲ್ಲಿ ಗಂಡನಿಲ್ಲ, ಅವನೂ ಇಲ್ಲ. ಗಂಡ ನನ್ನನ್ನು ಹೊಡೆದರೂ ನನಗೆ ಕೋಪವಿಲ್ಲ. ಇನಿಮೇಲೆ ಕ್ಲೋಸೆಟ್ನ ಮೇಲೆ ಕುಳಿತುಕೊಳ್ಳಬಾರದೆಂದು ಹೇಳಿಯೇ ಅವನು ಪುಳಿಯ ಕೋಲಿನಿಂದ ನನ್ನನ್ನು ಹೊರಗೆ ಹೊಡೆದ. ಓ, ಈಗಲೂ ಯೋಚಿಸಲು ಆಗುವುದಿಲ್ಲ. ಆದರೂ ನನಗೆ ಅವನ ಮೇಲೆ ಪ್ರೀತಿಯಿದೆ. ಅವನು ನನ್ನ ಮಕ್ಕಳ ತಂದೆಯಲ್ಲವೇ? ಬೇರೆ ಯಾರಾದರೂ ಇದ್ದಿದ್ದರೆ ನಾನು ಮಾಡಿದ ಅನಗತ್ಯಕ್ಕೆ ನನ್ನನ್ನು ಕೊಂದು ಕೊರಳಿಗೆ ಕಟ್ಟಿ ಹಾಕಿಬಿಡುತ್ತಿದ್ದ. ಪಾಪ, ಈಗ ಮಕ್ಕಳನ್ನು ಸ್ನಾನ ಮಾಡಿಸುತ್ತಾನೆ, ಊಟ ಕೊಡುತ್ತಾನೆ. ಇಲ್ಲಿ ಬಂದಾಗ ಯುವತಿಯ ಧ್ವನಿ ಕೊಂಚ ಇಂಗಿತು. ಇನಿಮೇಲೆ ಈ ಕಾರ್ಯಕ್ರಮಕ್ಕೆ ಎಂದಿಗೂ ಹೋಗುವುದಿಲ್ಲ ಸತ್ಯ. ಈ ಮೊಬೈಲ್ನ ಕಾರ್ಯಕ್ರಮವನ್ನು ಕಂಡುಹಿಡಿದ ಅತ್ತೆ ಆಗ ಹೇಳಿದ್ದರೂ ಆಗಿನ ಸಮಯದಲ್ಲಿ ನಾನು ಇದನ್ನು ಅವನಿಗೆ ಹೇಳಿಬಿಟ್ಟೆ. ಇಷ್ಟು ದೊಡ್ಡ ವಿಷಯವಾಗುತ್ತದೆಂದು ಭಾವಿಸಿರಲಿಲ್ಲ. ಇಷ್ಟು ಆಗುತ್ತದೆಂದು ತಿಳಿದಿದ್ದರೆ ಅವನಿಗೆ ಹೇಳದೆ ಆಕೆಯನ್ನು ರಹಸ್ಯವಾಗಿ ಬೈದು ಒಳ್ಳೆಯದು ಕೆಟ್ಟದ್ದನ್ನು ತಿಳಿಸಿ ವಿಷಯವನ್ನು ಒಪ್ಪಂದಕ್ಕೆ ತಂದು ಮುಗಿಸಿಬಿಡುತ್ತಿದ್ದೆ. ಭಾರ್ಯನ ಸಂಬಂಧಿಕರೇ ಈ ಪ್ರಕರಣವನ್ನು ಒಪ್ಪಂದಕ್ಕಾಗಿ ನನ್ನ ಮುಂದೆ ತಂದರು. ನಾನು ಜನರನ್ನು ಕಳುಹಿಸಿದಾಗ ಗಂಡ ನನ್ನ ಮುಂದೆ ಬಂದ. ಭಾರ್ಯ, ಗಂಡ ಮತ್ತು ತಂದೆ ತಾಯಿಯರೊಂದಿಗೆ ವಿಷಯವನ್ನು ವಿಚಾರಿಸಿದೆ. ಆಗ ಸಿಕ್ಕ ಮಾಹಿತಿಯನ್ನೇ ಮೇಲೆ ಸೇರಿಸಲಾಗಿದೆ. ಅಂತಿಮ ಸುತ್ತಿನ ಚರ್ಚೆಗೆ ಮೊದಲು ನಾನು ಇನ್ನೊಂದು ಕೆಲಸವನ್ನು ಮಾಡಬೇಕಿತ್ತು. ಪೊಲೀಸ್ನಲ್ಲಿರುವ ನನ್ನ ಸ್ನೇಹಿತನ ಮೂಲಕ ಆ ಮೊಬೈಲ್ ಕಾಮುಕನೊಂದಿಗೆ ಸಂಪರ್ಕ ಸಾಧಿಸಿದೆ. ಗಂಡ ಕಿತ್ತುಕೊಂಡ ಮೊಬೈಲ್ನಲ್ಲಿ ಫೋನ್ ಸಂಖ್ಯೆ ಸೇವ್ ಆಗಿತ್ತು. ಮೊದಲಿಗೆ ತೊಡಕು ಹೇಳಿದರೂ ನಂತರದ ಬೆದರಿಕೆಯಿಂದಾಗಿ ಅವನು ನಮ್ಮ ಮುಂದೆ ಬರುವುದಾಗಿ ಒಪ್ಪಿಕೊಂಡ. 24 ವರ್ಷದ ತೆಳ್ಳಗಿನ ಒಬ್ಬ ಯುವಕ ಮಿಸ್ಕಾಲ್ ಕೊಡುವುದನ್ನು ಬಿಟ್ಟು ಬೇರೆ ಯಾವ ಕೆಲಸವೂ ಅವನಿಗೆ ಗೊತ್ತಿರಲಿಲ್ಲ. ಪೊಲೀಸ್ ಸ್ನೇಹಿತನ ಬೆದರಿಕೆಯಿಂದ ನಮ್ಮ ನಾಯಕಿಯಿಂದ ಹಲವು ಬಾರಿ 12,000 ರೂಪಾಯಿಗಳನ್ನು ತೆಗೆದುಕೊಂಡಿದ್ದನೆಂದು ತಿಳಿಯಿತು. ನನ್ನ ಪೊಲೀಸ್ ಸ್ನೇಹಿತ ಮುಂದೆ ಈ ಕೆಲಸ ಮಾಡಿದರೆ ನಿನ್ನ ಮೂತ್ರವಿಸರ್ಜನೆಯ ಯಂತ್ರವನ್ನು ಕತ್ತರಿಸಿ ಉಪ್ಪಿನಲ್ಲಿ ಇಡುತ್ತೇನೆ ಎಂದು ಬೆದರಿಸಿದ. ಅವನನ್ನು ಕಾನೂನು ಕ್ರಮಕ್ಕೆ ಒಳಪಡಿಸುವುದಾಗಿ ಎಚ್ಚರಿಕೆ ನೀಡಿ ಕಳುಹಿಸಿದ. ಆ ತೊಂದರೆ ಇನಿಮೇಲೆ ಇರುವುದಿಲ್ಲ ಎಂದು ಖಾತ್ರಿಯಿದೆ. ಭಾರ್ಯ ಮತ್ತು ಗಂಡನನ್ನು ಮತ್ತೆ ನನ್ನ ಮುಂದೆ ಬರುವಂತೆ ವ್ಯವಸ್ಥೆ ಮಾಡಿದೆ. ನಾನು ಇಬ್ಬರೊಂದಿಗೂ ಪ್ರತ್ಯೇಕವಾಗಿ ಮಾತನಾಡಿದೆ. ಕಾಮುಕನಿಗೆ ಹಣ ಕೊಟ್ಟ ವಿಷಯವನ್ನು ಭಾರ್ಯ ರಹಸ್ಯವಾಗಿ ಒಪ್ಪಿಕೊಂಡಳು. ಅದನ್ನು ನಾನು ಗಂಡನಿಗೆ ತಿಳಿಸಲಿಲ್ಲ. ಹಲವು ವಿಷಯಗಳಿಂದ ಉಳಿತಾಯವಾದ ಹಣವನ್ನು ಆಕೆ ಕಾಮುಕನಿಗೆ ಕೊಟ್ಟಿದ್ದಳು. ಗಂಡನೊಂದಿಗೆ ಮಾತನಾಡಿದಾಗ ಭಾರ್ಯ ಮೊಬೈಲ್ನಲ್ಲಿ ಮಾತನಾಡಿದ್ದನ್ನು ಬಿಟ್ಟು ಬೇರೆ ಯಾವ ಸಂಬಂಧವನ್ನು ನಡೆಸಿಲ್ಲ ಎಂದು, ಆಕೆಗೆ ಈಗಲೂ ಗಂಡನ ಮೇಲೆ ಪ್ರೀತಿಯಿದೆ ಎಂದು ನಾನು ಅವನನ್ನು ಮನವೊಲಿಸಿದೆ. ಇದಲ್ಲದೆ ಭಾರ್ಯನನ್ನು ಈ ರೀತಿಯಲ್ಲಿ ಕಿರುಕುಳಕ್ಕೊಳಗಾಗಿರುವುದು ಕಾನೂನಿನ ದೃಷ್ಟಿಯಿಂದ ದೊಡ್ಡ ತಪ್ಪು ಎಂದು ಆಕೆ ತನ್ನ ಗಂಡನಿಂದಾಗಿಯೇ ಇದನ್ನು ಹೊರಗೆ ಹೇಳಿಲ್ಲ ಎಂದು ನಾನು ಅವನಿಗೆ ಸಲಹೆ ನೀಡಿದೆ. ಇದರ ಜೊತೆಗೆ ಆ ಕಿರುಕುಳವನ್ನು ಆಕೆ ಸ್ವತಃ ಅರ್ಹಳೆಂದು ಒಪ್ಪಿಕೊಂಡಿದ್ದಾಳೆ ಎಂದು ಹೇಳಿದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಮಕ್ಕಳ ಭವಿಷ್ಯದ ಜೀವನವನ್ನು ತೋರಿಸಿದೆ. ನಾಳೆ ಒಂದು ಕಾಲದಲ್ಲಿ ಹೆಣ್ಣು ಮಗುವಿಗೆ ವಿವಾಹ ಪ್ರಸ್ತಾಪ ಬಂದಾಗ ತಾಯಿ ಇಂತಹ ಕಾರಣದಿಂದ ತ್ಯಜಿಸಲ್ಪಟ್ಟವಳೆಂದು ಹೇಳುವುದು ನಮ್ಮ ಸಮಾಜದ ವ್ಯವಸ್ಥೆಯಲ್ಲಿ ಶುಭಕರವಲ್ಲ ಎಂದು ಅವರಿಗೆ ಮನವರಿಕೆ ಮಾಡಿದೆ. ಎಲ್ಲವನ್ನೂ ಕೇಳಿದ ನಂತರ ಗಂಡ ನನ್ನನ್ನು ಕೇಳಿದ, ನಾವು ಒಟ್ಟಿಗೆ ಜೀವಿಸುತ್ತಿದ್ದಾಗ ಆಕೆ ಏನನ್ನೇ ಕೇಳಿದರೂ ತಕ್ಷಣ ಖರೀದಿಸಿಕೊಡುತ್ತಿದ್ದೆ. ಆಮೇಲೆ ಯಾವ ಕೊರತೆಗಾಗಿ ಸಾರ್ ಆಕೆ ಇಂತಹದ್ದನ್ನು ಮಾಡಿದಳು? ಇದಕ್ಕೆ ನನಗೆ ಉತ್ತರವಿರಲಿಲ್ಲ.
ಆದರೂ ವಿವಾಹ ಜೀವನದ ಬಗ್ಗೆ ಕೆಲವು ವಿಷಯಗಳನ್ನು ಅವನಿಗೆ ಮನವರಿಕೆ ಮಾಡಿದೆ. ಅಗತ್ಯವಾದ ವಸ್ತುಗಳನ್ನು ತಕ್ಷಣ ಕೊಡುವುದರಿಂದ ಮಾತ್ರ ಗಂಡನ ಕರ್ತವ್ಯ ಮುಗಿಯಿತೆಂದು ಭಾವಿಸಬಾರದು. ಭಾರ್ಯೆಗೆ ಇನ್ನೂ ಕೆಲವು ವಿಷಯಗಳ ಅಗತ್ಯವಿರುತ್ತದೆ. ಬೆಳಿಗ್ಗೆ 7 ಗಂಟೆಗೆ ಹೊರಟು ರಾತ್ರಿ 11 ಗಂಟೆಗೆ ಮರಳುವ ನೀವು ಊಟ ಮಾಡಿ ಯಾಂತ್ರಿಕವಾಗಿ ಸಂಬಂಧ ಬೆಳೆಸಿ ಮಲಗುತ್ತೀರಿ, ಬೆಳಿಗ್ಗೆ ಎದ್ದು ಹೊರಡುತ್ತೀರಿ. ಕೊಂಚ ಹಣವನ್ನು ಭಾರ್ಯೆಗೆ ಖರ್ಚಿಗೆ ಕೊಡುತ್ತೀರಿ. ಇದರಿಂದ ಮಾತ್ರ ದಾಂಪತ್ಯ ಜೀವನ ತೃಪ್ತಿಕರವಾಗುವುದಿಲ್ಲ. ಆಕೆ ಟಿವಿ ಆನ್ ಮಾಡಿದರೆ ಬೇರೊಂದು ಜೀವನವನ್ನು ಕಾಣುತ್ತಾಳೆ. ಸ್ತ್ರೀಯರಿಗೆ ಅನುಕರಣೆಯ ಒಲವು ಹೆಚ್ಚು. ಟಿವಿಯಲ್ಲಿ ಪ್ರೇಮವನ್ನು ಕಂಡು ಅಂತಹದ್ದೊಂದನ್ನು ಜೀವಿಸಬೇಕೆಂದು ಆಕೆಯ ಮನಸ್ಸಿನಲ್ಲಿ ಆಸೆ ಮೊಳೆಯುತ್ತದೆ. ಸಂದರ್ಭ ಸಿಕ್ಕಾಗ ಆ ಬೀಜ ಮೊಳಕೆಯೊಡೆಯುತ್ತದೆ. ಇದನ್ನು ಗಂಡ ತಿಳಿಯಬೇಕು. ಕೆಲವೊಮ್ಮೆ ಭಾರ್ಯ ಮತ್ತು ಮಕ್ಕಳಿಗಾಗಿ ಸ್ವಲ್ಪ ಸಮಯವನ್ನು ಕಳೆಯಬೇಕು. ಒಂದು ಮಿತಿಯವರೆಗೆ ಸಂಪಾದನೆ ಸಾಕೆಂದು ಭಾವಿಸಬೇಕು. 24 ಗಂಟೆಯೂ ಹಣ ಗಳಿಸಬೇಕೆಂದು ಜೀವನ ನಡೆಸಿ ವಯಸ್ಸಾದಾಗ ಕುಟುಂಬ ಜೀವನವನ್ನು ನಡೆಸುವುದು ಎಂದರೆ ಸರಿಯಲ್ಲ ಎಂದು ನಾನು ಕೇಳಿದಾಗ ಅವನಿಗೆ ಉತ್ತರವಿಲ್ಲದೆ ತಲೆತಗ್ಗಿಸಿ ನಿಂತಿದ್ದ. ಭಾರ್ಯ ಮತ್ತು ಗಂಡ ತಮ್ಮ ತಮ್ಮ ಮನೆಗಳಿಗೆ ಮರಳಿದರು. ಬೇರ್ಪಡುವಾಗ ನನ್ನನ್ನು ಆಶ್ಚರ್ಯಗೊಳಿಸಿದ ಒಂದು ವಿಷಯ ನಡೆಯಿತು. ಭಾರ್ಯ ತಕ್ಷಣ ಗಂಡನ ಕೈಯನ್ನು ಹಿಡಿದು ಕಣ್ಣೀರಿನೊಂದಿಗೆ ಹೇಳಿದಳು, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡಿದೆ. ಆಮೇಲೆ ತನ್ನ ತಾಯಿಯೊಂದಿಗೆ ತನ್ನ ಮನೆಗೆ ಹೋದಳು. ಗಂಡ ಕೊಂಚ ದಿಗ್ಭ್ರಮೆಗೊಂಡಿದ್ದು ಸತ್ಯ. ಇದುವರೆಗೆ ಅವರ ಸಂಬಂಧವನ್ನು ಪುನಃ ಸ್ಥಾಪಿಸಲಾಗಿಲ್ಲ. ಆದರೂ ನನಗೆ ಖಾತ್ರಿಯಿದೆ, ಶೀಘ್ರದಲ್ಲೇ ಅವರು ಒಟ್ಟಿಗೆ ಸೇರುತ್ತಾರೆ. ಗಂಡ ತನ್ನ ಭಾರ್ಯನನ್ನು ಮನೆಗೆ ಕರೆತರುತ್ತಾನೆ. ಒರಟಾದವನಾದರೂ ಅವನ ಒಳಗೆ ಮಾನವೀಯತೆ ಮತ್ತು ಕರುಣೆಯಿದೆ ಎಂದು ನಾನು ತಿಳಿದುಕೊಂಡೆ. ಇದಲ್ಲದೆ ಭಾರ್ಯೆಗೆ ಈಗ ಮೊಬೈಲ್ ಫೋನ್ ಎಂದು ತೋರಿಸಿದರೂ ಭಯವಾಗುತ್ತದೆ. ಈ ಟಿಪ್ಪಣಿಯನ್ನು ಮುಗಿಸುವ ಮೊದಲು ನನ್ನ ಮನಸ್ಸಿನಲ್ಲಿ ತುಂಬಿರುವ ಚಿಂತನೆಗಳನ್ನು ದಾಖಲಿಸುತ್ತೇನೆ. ಹಿಂದೆಯೂ ಸ್ತ್ರೀ ಪರಪುರುಷ ಸಂಬಂಧಗಳೂ ಇದ್ದವು. ಇಂದಿನ ಕಾಲದಲ್ಲಿ ವಯಸ್ಸಿನ ಕಡಿಮೆಯಾದವರೋ ಹೆಚ್ಚಾದವರೋ ಎಂಬ ಭೇದವಿಲ್ಲದೆ ಇಂತಹ ಸಂಬಂಧಗಳು ಏಕೆ ಉಂಟಾಗುತ್ತಿವೆ? ಒಂದು ಉರುಲನ್ನು ನುಂಗುವಾಗ ಎರಡು ಬೆರಳಿನಿಂದ ಮುಚ್ಚಿ ಹಿಡಿಯಲು ತಂತ್ರಗಾರಿಕೆ ಮಾಡುವ ನಮ್ಮ ಸಂಸ್ಕೃತಿ ಕಳೆದು ಹೋಗಿದೆಯೇ? ಎಂತಹದ್ದೇ ಆದರೂ ಮಾಡಲು ವೇಂಗುವ ಮಾನಸಿಕ ಸ್ಥಿತಿ ನಮ್ಮಲ್ಲಿ ಹೇಗೆ ಉಂಟಾಯಿತು? ಕಳೆದ ದಿನ 3-4 ಕುಟುಂಬ ನ್ಯಾಯಾಲಯಗಳಲ್ಲಿ ಪರಿಚಯಸ್ಥರನ್ನು ಭೇಟಿಯಾಗಲು ಹೋದಾಗ ಅಲ್ಲಿನ ವರಾಂಡದಲ್ಲಿ ಗುಂಪಾಗುತ್ತಿದ್ದ ಕಕ್ಷಿದಾರರ ಸರಾಸರಿ ವಯಸ್ಸು 30ಕ್ಕಿಂತ ಕಡಿಮೆಯಿತ್ತು ಎಂದು ತಿಳಿದುಕೊಂಡೆ. ನಮ್ಮ ಯುವ ಜನಾಂಗದ ದಾಂಪತ್ಯ ಜೀವನ ಇಂತಹ ತೊಂದರೆಗೆ ಸಿಲುಕಲು ನಮ್ಮ ದೇಶದಲ್ಲಿ ಯಾವ ಬದಲಾವಣೆ ಬಂದಿದೆ? ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದ ಸಂಸ್ಕೃತಿ ಇದೆ. ಆ ದೇಶದ ನಿವಾಸಿಗಳ ಕುಟುಂಬ ಜೀವನದ ಮೇಲೆ ಆ ಸಂಸ್ಕೃತಿಯ ಪ್ರಭಾವವಿರುತ್ತದೆ ಎಂಬುದು ಸತ್ಯವಾದ ವಿಷಯ. ಅಂತಹ ಸಂಸ್ಕೃತಿಯನ್ನು ಸೃಷ್ಟಿಸಿದಾಗಲೇ ಮೇಲೆ ತೋರಿಸಿದ ತೊಂದರೆಗಳು ಉಂಟಾಗುತ್ತವೆ ಎಂದು ಹೇಳಬೇಕಾಗುತ್ತದೆ.
ಅಲ್ಲಾಹು ಸುಬ್ಹಾನಹು ತಾಲಾ ನಮ್ಮೆಲ್ಲರ ಕುಟುಂಬ ಜೀವನವನ್ನು ಸುಖ ಮತ್ತು ಸಂತೋಷದಿಂದ ಕೂಡಿರುವಂತೆ ಮಾಡಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ ಎಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ದುಆ ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.